ಸೌಕರ್ಯ ಏನೋ ಬರಕ್ ಹೇಳಿದ್ರಂತಲ್ರಿ? ಅಲ್ಲೋ ರಾಮಪ್ಪ, ಒಂದ್ ಸ್ವಲ್ಪ ನಮ್ಮ ತೋಟದಾಗ ಅಡ್ಕಿ ಸಸಿ ನಡಕಾಕೈತನ ಮಾಡ್ಬೋದಲ್ರಿ? ಹೆಂಗಿದ್ರು ನಿಮ್ದು ನೀರಿನ ಸೌಕರ್ಯನೂ ಚಲೋ ಐತಿ. ಅಡ್ಕಿ ಸಸಿ ಆತ್ರಿ, ಈಗ ಹಚ್ಚಿದ್ರ ಇನ್ನೊಂದ್ ಸ್ವಲ್ಪ ವರ್ಷ ಬೇಕ್ರಿ. ಸುಮ್ಮನೆ ಒಂದ್ ಕೆಲಸ ಮಾಡೋನ್ ತೋರಿ, ಸಣ್ಣ ಸಣ್ಣ ಅಗಿ ತಂದು ಹಚ್ಚೋದಕ್ಕಿಂತ ಸ್ವಲ್ಪ ಬೆಳೆದಿದ್ದು ತಗೊಂಬಂದ್ ಹಚ್ಬಿಡ್ತಾನಂತ. ಏನ್ ಮಾಡ್ತೀಯ ನೋಡಪ್ಪ, ನನ್ಗಂತೂ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಅದು ಮೊನ್ನೆ ನಮ್ಮ ಹಳೇಂದ್ರ ಹೇಳಾತಿದ್ರು, ಸ್ವಲ್ಪ ಅಡ್ಕಿ ಎಲ್ಲ ಭಾಳ ಬೆಲೆ ಐತಂತಲ್ಲ. ಹೌದ್ರಿ ಸಾಹೇಬ್ರ, ಈಗ ಅಡ್ಕಿ ಬೆಲೆ ಬಂಗಾರ ಆಗೈತಿ. ಅದಕ್ಕಪ್ಪ ಸುಮ್ಮನೆ ಹೆಂಗಿದ್ರು ತೋಟ ಐತಿ, ಅಲ್ಲಲ್ಲ ಒಂದೊಂದು ತೆಂಗಿನ ಮರ ಅದಾವು, ನಾನು ಹಂಗ ಬಿಟ್ಟಿದ್ದೆ. ಮಾವಿಂದ ಕೊಪ್ಪಲಂತ್ರು ಆ ಕಡೆ ಐತಾ, ಇನ್ನ ಇದ್ರಾಗ ಅಡ್ಕಿದ್ ಮಾಡ್ಬಿಟ್ರೆ ಚಲೋ ಅಂತ. ಆದ್ರೂ ನೀವು ಭಾರಿ ಎದ್ ಬಿಡ್ರಿ ಬಿಡ್ರಿ ಸಾವ್ಕಾರ. ಏನ್ ಮಾಡೋದಪ್ಪ, ಏನಾರ ಮಾಡ್ಬೇಕಲ್ಲ. ನನ್ನ ಮಕ್ಳು ದೇಶದಿಂದ ಇವತ್ತು ಒಂದ್ ಒಳ್ಳೆ ಜೀವನ ಕಾಣಕತ್ತೆ ನೋಡು. ಹ್ಮ್ ಸರಿ ತಗೊಂಗಂದ್ರ ನಿನ್ಗೆ ಏನೇನ್ ಬೇಕು ನೋಡು ಹಂಗಾರ. ಯಾವಾಗ ಹೋಗೋಣ ಪ್ಯಾಟಿಗ? ಸಾಹೇಬ್ರ ಅದು ಇಲ್ಲಿ ಬ್ಯಾಡ್ರಿ, ನಾನು ಒಂದ್ ಸ್ವಲ್ಪ ಅಡ್ಕಿದು ಸಸಿ ಸ್ವಲ್ಪ ಬೆಳೆದಿದ್ದು ಚಲೋ ವೆಲ್ ಸಿಗ್ತಾವ ನೋಡ್ತೀನಿ. ಅಂದ್ರ ನಿಮ್ಗೆ ರೊಕ್ಕನೂ ಕಡಿಮೆ ಇರ್ಬೇಕು, ಚಲೋ ಬೆಳೆನೂ ಬರ್ಬೇಕು ಅಂತ ಕೇಳಿ ಇಟ್ಕೊಂತೀನಿ. ಅರ್ಜೆಂಟ್ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರ ಭಾಳ ಅವಸರ ಮಾಡಿದ್ರ ಮತ್ತೆ ಎಂತೆಂಥ ವಾರ ಸಿಗ್ತಾವು. ಹಂಗಾಗಿ ಸ್ವಲ್ಪ ಚಲೋ ಇರ್ಬೇಕು, ಜಲ್ದಿ ಹುಳ ಹಾಕವಲ್ಲ. ಹಂಗಾಗಿ ಅವಕ್ಕೆಲ್ಲ ಸ್ವಲ್ಪ ಚಲೋ ಡೇಕರ್ಕಿ ಮಾಡಿದ್ರ ಚಲೋ ಗಿಡ ಕೈಗೆ ಸಿಗ್ತಾವ್ರಿ. ಇಲ್ಲಾಂದ್ರ ಮತ್ತೆ ನಾಳೆ ಹುಳ ಹತ್ತಿ ಹೋಕಾವ್ ನೋಡ್ರಿ. ಅದಪ್ಪ ನಿನ್ಗೆ ಹೆಂಗ್ ಬೇಕು ನೋಡು, ನಾನ್ ಬಂದ್ ಮತ್ತೆ ನಿಂಗೆ ಕೊಡಿಸ್ಬೇಕಲ್ಲ, ಇಲ್ಲಾಂದ್ರ ನೀನ ಯಾರು ಕರ್ಕೊಂಡು ಹೋಗಿ ತೊಗೊಂಬರ್ತೇನ? ಏ ಅದೆಲ್ಲ ಏನಿಲ್ರಿಪ್ಪ, ನೀವ ಬರ್ರಿ, ನಾನು ನೀವು ಹೋಗಿ ತೊಗೊಂಬರೋಣಂತ. ಅಂದ್ರೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಂತೀನಿ. ಈಗ ಹೊಸ ಹೊಸ ತಳಿ ಬಂದಾವಂತ, ಅವು ಸ್ವಲ್ಪ ಚಲೋ ತಳಿ ನೋಡಿ ಕೇಳ್ಕೊಂಡು ಬರ್ತೇನಂತ. ಆಮೇಲೆ ಹೋಗಿ ತೊಗೊಂಬರಕ್ ಬರ್ತೈತಿ. ಅರ್ಜೆಂಟ್ ಮಾಡಿದ್ರೆ ಮತ್ತೆ ಗೊತ್ತಾಗಂಗಿಲ್ಲ. ನಿಮ್ಮ ಹಳೇಂದ್ರಾಗ ಕೇಳ್ಬೇಕಿತ್ರಿ. ಒಂದ್ ಕೆಲಸ ಮಾಡೋನ್ ತಗೋ, ಇವು ತೋಟಗಾರಿಕೆ ಒಳಗೆ ಹೋಗಿ ಕೇಳಿದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟ ಕೊಡ್ತಾರ. ನಾನು ಹಳೇಂದ್ರನ್ ಕರ್ಕೊಂಡು ಹೋಗಿ ಕೇಳ್ಕೊಂಡ್ ಬರ್ತೀನಿ. ನಾನು ಆಮೇಲೆ ನಿನಗೆ ಫೋನ್ ಮಾಡ್ತೀನಿ. ಅದಕ್ಕೆ ನಿಂಗೆ ಹೆಂಗಾರ ಇರ್ಲಿ ಅಂತ ಹೇಳಿ ಕಿವಿ ವಿಷಯ ತಿಳಿಸಿದ್ನಪ್ಪ. ಸರಿ ತಗೋರಿ ಪೋರ, ನಾ ಬರ್ಲಿ ರೀ. ಇರೋ ಚಾ ಕುಡ್ದು ಹೋಗುವಂತಿ. ಏ ಬ್ಯಾಡ್ರಿಪ್ಪ, ಇದೇ ಈಗ ಚಾ ಕುಡ್ದ ಬಂದೇನಿ, ಎಷ್ಟ್ ಸರಿ ಚಾ ಕುಡಿಲಿ. ನೀವು ಒಬ್ಬನ ನೋಡಪ್ಪ, ಚಾ ಅಂದ್ರೆ ಒಲ್ಲೆ ಅನ್ನವ ಜಾಸ್ತಿ ಅಷ್ಟೇ ರೀ ನಮ್ದು, ಮುಂಜಾನೊಮ್ಮೆ ಸಂಜೆಕೊಮ್ಮೆ ಅಷ್ಟೇ. ಸರಿ ಬಿಡಂಗಂದ್ರ ಹೋಗ್ ಬಾ, ಫೋನ್ ಮಾಡ್ರಿ ಅಪ್ಪರ ಹಂಗಾರ ನೀವು. ನಾನು ಎಲ್ಲ ಕೇಳಿಟ್ಕೊಂತೀನಿ, ನೀವು ನಿಮ್ಮ ಹಳೇಂದ್ರ ಹತ್ರ ಕೇಳಿಟ್ಕೊಳ್ರಿ. ಒಂದ್ ಒಳ್ಳೆ ದಿವಸ ಹೋಗಿ ನೋಡಿ ಎಲ್ಲ ಮುಗಿಸ್ಕೊಂಡ ಬಂದ್ಬಿಡೋಣ, ಪೆಂಡಿಂಗ್ ಇಟ್ಕೊಳ್ಳೋದೆಲ್ಲ ಬೇಡ. ಆತಪ್ಪ ಹಂಗ ಮಾಡೋನ್ ತಗೋ. ಹಾ ಆತ್ರಿ ಸೌಕಾರ, ಹೋಗ್ಬರ್ಲಿ ನಾನು. ಹೋಗ್ ಬರ್ಪ.
ರೀ ಇವತ್ತ ಅಯ್ಯ ಏನ್ರಿ ನಿಮ್ಮ ಅವತಾರ ಇದೆ?
ಏನ್ ಸಾವಿತ್ರಿ? ಯಾಕ ನನ್ಗೇನಾಗೈತಿ?
ಅಲ್ರಿ ಹರ್ಕ ಬನ್ನಿ ಹಾಕೊಂಡಿರಲ್ಲ, ಯಾಕೆ ಚಲೋ ದಿನ ಸಿಗ್ಲಿಲ್ಲೇನ?
ಅಯ್ಯೋ ಅದು ಹಂಗಲ್ಲ, ಜಳಕ ಮಾಡಿ ಬಂದೆ, ಬಂದ್ ಕೂಡ್ಲೇನೆ ಇವ ರಂಗಪ್ಪ ಬಂದ ಕರ್ದ, ಹಂಗಾಗಿ ಕೈ ಸಿಕ್ಕಿದ ಹಾಕೊಂಬಂದೆ ನೋಡು.
ಹ್ಮ್ ನಿಮ್ಗ ಕೈ ಸಿಗದೆಲ್ಲ ಇಂಥವ ಹರ್ತಿದ್ದ, ಯಾಕ ಅಲ್ಲೇ ಬಾಜುಕ ಚಲೋ ಮಾಡ್ಸಿಟ್ಟಿಲ್ಲನ?
ಹೋಗ್ಲಿ ಬಿಡು ಸಾವಿತ್ರಿ, ಒಂದ್ ಕಾಲ್ದಾಗ ಇವನ್ನ ಹಾಕೊಂಡು ಅಡ್ಡಾಡಿಲ್ಲ ನಾನು, ಅವಾಗ ಇವ ಆಸ್ರ.
ಆಯ್ತು ಬಿಡ್ರಿ, ನಿಮಗ್ ಮಾತ್ನಾಗ ಸೋಲ್ಸಕ್ಕಾಕೇತ. ಅಂದಂಗ ಇವತ್ತ ಮಧು ಮತ್ತ ಪಾಪು ಊರಿಗೆ ಹೊಂಟಾರಲ್ಲ.
ಹೌದಲ್ಲ, ಅದ ಬ್ಯಾಸರ ಆಕತೈತಿ ನೋಡ್ ನನಗೆ. ಆ ಹುಡುಗಿ ಎಷ್ಟ್ ಚಂದ ಮನಿ ತುಂಬಾ ಕಿಲ ಕಿಲ ಅನ್ಕೊಂತಿತ್ತು, ಈಗ ನೋಡಿ ಇವತ್ತು ಹೊಂಟೈತಿ. ಹೆಂಗ ಆರು ತಿಂಗಳು ಕಳಿತಾನೋದ ಗೊತ್ತಾಗ್ಲಿಲ್ಲ.
ಹ್ಞೂನ್ರಿ, ಅದಕ್ಕ ಚೈನಾ ಮಾಡ್ಸಿದ್ವಲ್ಲ, ತಂದಿರ್ನ ಅಂಗಡಿಗೆ ಹೋಗಿ?
ಹಾ ತಗೊಂಬಂದಿಟ್ಟೆ ನೀ ನಿನ್ನೆನ ತೋರ್ಸದ್ ಮರ್ತೆ ನೋಡು. ಅದು ಮನಿ ಇನ್ನೇನ್ ಆತಲ್ಲ ಕೆಲಸ, ಹಂಗಾಗಿ ಆಗತ್ಲಿದಾಗ ತಂದು ಹಂಗ ಒಳಗಿಟ್ಟೆನಿ, ತೊಗೊಂಬಂದ್ ಕೊಡ್ತೇನೆ ತಡಿ.
ಇರ್ಲಿ ಇರ್ಲಿ, ಅಳಿಯಂದ್ರ ಬರ್ತಾರಲ್ಲ ಅವಾಗ ಎಲ್ಲ ತೋರಿಸಿ ಆ ಹುಡುಗಿ ಹಾಕಕ್ ಬರ್ತೈತಿ. ಮತ್ತೇನಾರ ಮಾಡಿಸ್ಕೊಡ್ಬೇಕ್ರಿ ಪಾಪ, ಅದಕ್ಕ ನಮ್ಗೆ ಒಂದೇ ಮೊಮ್ಮಗಳು.
ಮಾಡ್ಸನ್ ತಗೊಳ ಮರಳ, ಯಾಕ ಈಗ ಅವಂಗ ಅಡ್ಕಿ ಹಾಕಕ್ ಹೇಳೇನಿ, ಮತ್ತೆ ಇನ್ನೊಂದು ಐದಾರು ವರ್ಷ ಅಂದ್ರೆ ಅದು ಕೈಗೆ ಬರ್ತೈತಿ.
ಅಲ್ರಿ ಎಲ್ಲಾ ಕಡೆ ಮಾಡಕ್ ಆಗ್ಬೇಕಲ್ಲ, ನಮಗೂ ವಯಸ್ಸಾಗಕತ್ತ.
ಹಂಗಂತ ಹೇಳಿ ಖಾಲಿ ಕುಂತ್ರಕ್ ಬರ್ತೈತನ ಮನ್ಯಾಗ, ವಯಸ್ಸಾಗತೈತಿ ಅಂತ ಹೇಳಿ ಏನು ಮಾಡ್ಲಾರ್ದಂಗೆ ಕುಂತ್ರ ನಡೀತೈತನ? ಎಷ್ಟು ಆಕೈತೆ ಅಷ್ಟು ಮಾಡಿದ್ವ, ಮುಂದೆಲ್ಲ ನಮ್ಮ ಮಕ್ಳಿಗೆ ಕೊಟ್ಟು ಹಾಕ್ ಬರ್ತೈತಿ.
ಸರಿ ಬಿಡ್ರಿ, ಮತ್ತೆ ಆ ಹುಡುಗಿಗ ಅಂಗಿ
ಹಂಗಿಯ ಅದೊಂದು ಗೊತ್ತಾಗ್ಲಿಲ್ಲ ನೋಡುವ. ಇವು ಹುಡುಗಿಯರ ಅರ್ಬಿ ನನಗೆ ಗೊತ್ತಾಗಿಲ್ಲಲ್ಲ, ಅದ್ರಾಗ ಬೇರೆ ಸಣ್ಣ ಕೂಸದು ಹೋದೆ, ನಂಗೆ ಯಾವ ಚಂದ ಅನಿಸ್ಲಿಲ್ಲ. ಅದಕ್ಕೆ ಒಂದು ಕೆಲಸ ಮಾಡ್ಬಿಡು, ಆಕಿನ ಕೈಯಾಗ ರೊಕ್ಕ ಕೊಟ್ಕೊಡು ಕೊಟ್ಬಿಡು ಮಧು ಕೈಯಾಗ.
ಏ, ಚಂದ ಅನಿಸ್ಬೇಕಲ್ರಿ, ಒಂದ್ ಜೋಡಿಯಾರ ಅರ್ಬಿ ತರ್ಬೇಕ ಬೇಡ?
ಒಂದು ಕೆಲಸ ಮಾಡು, ಬರ್ತೀನಿ ನನ್ನ ಜೋಡಿ ಹೋಗಿ ತೊಗೊಂಬಂದ್ಬಿಡೋಣಂತ.
ಅಯ್ಯೋ ಏನ್ರಿ ನೀವು ಈಗ ಅಳಿಯಂದ್ರ ಬರೋ ಹೊತ್ತಾಗೈತಿ, ಮತ್ತ ನನ್ನ ಪ್ಯಾಟಿ ಕರೆಯಕತ್ತಿರಲ್ಲ.
ಮತ್ತು ನನ್ಗೆ ನೆನಪ ಆಗ್ಲಿಲ್ವಾ, ನಾನು ನಿನ್ನೆ ಲೇಟಾಗಿ ಬಂದೆ ಮನೀಗ, ಏನು ತಿಕ್ಕೊಂತಾರೇನ.
ಅಪ್ಪ
ಅಯ್ಯೋ ಮಧು, ಅದು
ಮಧು, ನಿನ್ ಮಗಳಿಗೆ ಮತ್ತೆ ನಿನಗ ಅರ್ಬಿ ತರ್ಬೇಕಿತ್ವ, ನಿಮ್ಮ ಅಪ್ಪರ್ಗ ಗೊತ್ತಾಗಿಲ್ಲ, ತಂದಿಲ್ಲ. ಒಂದ್ ಕೆಲಸ ಮಾಡ್ತೇನ, ನೀನು ನಿಮ್ಮಪ್ಪ ಹೋಗಿ ತಗೊಂಬರ್ತೀರಿ. ಅಮ್ಮ ಏನು ಬೇಡ, ಸುಮ್ಮನೆ ಯಾಕೆ ಇವನ್ನೆಲ್ಲ ಹಚ್ಕೋತೀರಿ? ಮೊನ್ನೆ ಹೆಸರಿಡ ಟೈಮಿಗೆ ಎಷ್ಟೊಂದು ಡ್ರೆಸ್ ತಂದು ಕೊಟ್ಟಿರಿ, ನಾನು ಅವಾಗ ಒಂದ್ ನಾಲ್ಕೈದು ಸೀರೆ ತಗೊಂಡೇನಿ, ಅದ್ರಾಗ ಯಾವ್ದಾರ ಒಂದು ಉಟ್ಕೊಂಡು ಹೋಗೇನ್ ತಗೋ, ಮತ್ತೆ ಹೆಸರಿಡಾಗ ತಂದಾಗ ಕೊಟ್ಟಿದ್ದ ಡ್ರೆಸ್ ಹಾಕ್ತೀನಿ. ಯಾಕ ಏನ್ ಕೊಟ್ಟಿಲ್ಲ ಮಾಡಿಲ್ಲ ನೀವು? ಅದು ಹಂಗಲ್ವಾ, ನಮ್ಮ ಮೊಮ್ಮಗಳಿಗೆ ನಾವ್ ಎಷ್ಟು ಮಾಡಿದ್ರು ಕಮ್ಮಿನ. ಇರ್ಲಿ ಇರ್ಲಿ, ನೀವು ಮಾಡ್ರಿ, ನಿಮ್ಗೆ ಏನ್ ಮಾಡಕ್ ಬೇಡ ಅನ್ನೋದಿಲ್ಲ. ಈಗ ಮೊನ್ನೆಲ್ಲ ತಗೊಂಬಂದಿದ್ದು ಅದಾವಲ್ಲ, ಮತ್ತೆ ಸುಮ್ಮನೆ ಯಾಕೆ ರೊಕ್ಕ ವೇಸ್ಟ್ ಮಾಡ್ತೀರಿ? ಅದ್ರಾಗ ಬೇರೆ ರೊಕ್ಕ ವೇಸ್ಟ್ ಅಲ್ಲ ಬಿಡು, ನಿಮ್ ಪ್ರೀತಿ ನೀವು ಕೊಡ್ತೀರಿ. ಆದ್ರ ಎಲ್ಲ ಈಗ ಡ್ರೆಸ್ಸು ಅವು ಕರೆಕ್ಟ್ ಆಗ್ತಾವ, ಮತ್ತೆ ಇನ್ನೊಂದ್ ಸ್ವಲ್ಪ ದಿವಸಕ್ಕಂದ್ರ ಬರೋದಿಲ್ಲ, ಅವಾಗ ತಗೊಳಕ್ ಬರ್ತೈತೆ ತಗೋರಿ. ಏನು ಅರ್ಬಿ ಕೊಡ್ಸಾಕೇನ ಆಗೋಂಗಿಲ್ಲ, ನೀವು ತರ್ತೀರಿ, ಅಪ್ಪನೂ ತರ್ತಾನ, ಅವರು ತರ್ತಾರ, ಮತ್ತೆ ನಾ ಚಂದ ಕಂಡ್ರೆ ನಾ ತಗೊಂಬರ್ತೇನೆ. ಆಯ್ತು ಬಿಡಂಗಂದ್ರ ಮತ್ತೆ ಮುಂದಿನ ಸಲ ಬಂದಾಗ ನಾನು ನೀನು ಎಲ್ಲ ಸೇರಿ ಹೋಗಿ ತೊಗೊಂಬಂದ್ಬಿಡೋನ್ ತಗೋ. ಅಂದ್ರ ಹುಡುಗಿಯರ ಅರ್ಬಿ ಅಲ್ಲ, ನಿಮ್ಮ ಅಪ್ಪ ಗೊತ್ತಾಗಂಗಿಲ್ಲ.
ಹೌದು ಮಧು, ಮತ್ತೆ ಏನು ತಿಕ್ಕೋಬೇಡ, ಮತ್ತೆ ಅಳಿಯಂದ್ರಿಗೂ ಹೇಳ್ಬಿಡು.
ಇಲ್ಲಪ್ಪ, ನೀವು ಹೆಂಗದಿರಿ ಅಂತ ಹೇಳಿ ಅವ್ರಿಗೆ ಗೊತ್ತೈತಲ್ಲ, ಅವ್ರು ಏನು ಪಾಪ, ಅವರು ಎಷ್ಟು ಡ್ರೆಸ್ ತಂದು ಕೊಟ್ಟಾರ ಗೊತ್ತೇನ, ಮತ್ತೆ ಸುಮ್ಮನೆ ವೇಸ್ಟ್ ಆಗ್ತಾವ ಯಾಕ?
ಆಯ್ತು ತಗೋ ಹಂಗಂದ್ರ ಸರಿ ತಗೋ. ಮತ್ತು ನಿನ್ನೆ ಯಾಕೀಗ ಚೈನು ಅಂದ್ರೆ ಬಂಗಾರದೊಂದು ಕೊಳ್ಳಾಗಿನ ಚೈನ್ ತಂದಿನಿ, ಕಾಲಾಗಿಂದ ಈ ಪೆಂಡಾಲ್ ಗೆಜ್ಜಿ ಮಾವಿನಕಾಯಿ ಗೆಜ್ಜಿ ಎಲ್ಲ ಅಂತಾರಲ್ಲ ಅವ್ನು ತಂದಿನಿ.
ಅಲ್ಲಪ್ಪ ತೋರ್ಸೇ ಇಲ್ಲಲ್ಲ.
ಎಲ್ಲ ಸರ್ಪ್ರೈಸ್. ಅದು ಚೈನ್ ಅದು ತೋರಿಸ್ಬೇಕಿತ್ತು, ನಾನು ಲೈ ಲೇಟಾಗಿ ಬಂದಲ್ಲ, ನೆನಪ ಆಗ್ಲಿಲ್ಲವ.
ನಾನು ನಿನ್ನೆ ನಿಮ್ಮ ಕೈಯಾಗ ಬ್ಯಾಗ್ ನೋಡಿದೆ, ಅದು ಬೇರೆ ಚೀಲ ಹಾಕೊಂಡ್ ಬಂದಿದ್ರಿ ನೀವು.
ಇಲ್ಲ, ಬಂಗಾರದ ಬ್ಯಾಗ್ ಒಳಗಿತ್ತ, ಅದು ಸಂತಿ ತಂದಲ್ಲ, ಅದ್ರ ಜೊತೆಗೆ ಇದನ್ನು ಕವರ್ ಇನ್ನೊಂದು ಬ್ಯಾಗ್ನ ಹಾಕೊಂಡ್ ಬಂದಿದ್ದೆ ನೋಡು.
ಇರ್ಲಿ ತಗೋರಿ ಅಪ್ಪ, ಏನಾಗೋದಿಲ್ಲ. ಅಂದಂಗ ಮಧು ಎಲ್ಲದಾಳ? ಆಕಿ ಮಕ್ಕೊಂಡಾಳಮ್ಮ. ಹೌದಾ? ಏ ಯಬಸ, ಇನ್ನೊಂದಿಟ್ಟು ಹೊತ್ತು ಇರ್ತೈತಿ, ಆಟ ಆಡಿಸ್ತೇನೆ ಆಕಿನ ಜೊತೆಗೆ. ಆಟ ಆಡ್ಕೊಂತಿದ್ರೆ ನಮ್ಗೆ ಟೈಮ ಹೋಗಂಗಿಲ್ಲ ನೋಡು. ಈಗ ಆಕಿ ಹೋದ್ಲಂತಂದ್ರ ನಾನು ನಿಮ್ಮಪ್ಪ ಇಬ್ರ ಗಂಡ ಗುಂಡಿ. ಅವಾಗ ಭವ್ಯಾರ ಇರ್ತಿದ್ಲ, ಇವಾಗ ಆಕಿನೂ ಮದುವೆ ಆಗಿ ಹೋಗ್ಯಾಳ.
ಅಂದಂಗ ಭವ್ಯ ಯಾವಾಗ ಬರ್ತಾರಂತವ?
ಇನ್ನೊಂದ್ ಎರಡ್ ಮೂರ್ ದಿವಸ ಆಗ್ಬೋದೇನಪ್ಪ. ಆರಾಮಾಗಿ ಊರ್ ಸುತ್ತಾಡ್ಕೊಂಬರಕ್ ಹೋಗ್ಯಾರ ಬಿಡ್ರಿ, ಯಾಕೆ ಸುಮ್ನೆ.
ನನಗೂ ಗೊತ್ತ ಪಾಪ, ಮನ್ಸಿಗೆ ಸ್ವಲ್ಪ ಬೇಜಾರಾಗಿತ್ತಲ್ಲ, ಹಂಗಾಗಿ ಕರ್ಕೊಂಡು ಹೋಗ್ಯಾನ ಕಾರ್ತಿಕ್. ಆದ್ರ ಎಲ್ಲ ಆರಾಮಾಯ್ತೋ ಇಲ್ಲೋ, ಸರಿ ಅದಾಳೋ ಇಲ್ಲೋ ಅಂತ ಹೇಳಿ ಕೇಳ್ಕೊಬೇಕಿತ್ತು. ನಾ ಫೋನ್ ಮಾಡಿದೆ, not reachable ಬಂತಕೀಗ.
ಇಲ್ಲಪ್ಪ, ಈಗ ಮೊನ್ನೆ ಒಂದೆರಡು ದಿವಸ ದಾಂಡೇಲಾಗಿದ್ದ, ಈಗ ಮಂಗಳೂರು ಆ ಕಡೆ ಹೋಗ್ಯಾರಂತವ್ರು. ಇನ್ನೊಂದ್ ಎರಡು ದಿವಸದಾಗ ಬರ್ತಾರ, ಬಂದ್ ಕೂಡ್ಲೇನ ಇಲ್ಲೊಂದ್ ಎರಡು ದಿವಸ ಬಂದ್ ಇದ್ದು ಹೋಗ್ತೇನೆ ಅಂತ ಅನ್ನಕತ್ತಿದ್ಲು.
ಹೌದಾ, ಚಲೋ ಆತ್ ಬಿಡು. ನನಗಿನ್ನ ಯಾವಾಗ ಯಾವಾಗ ನನ್ನ ಮೊಮ್ಮಗಳು ನೆನಪಾಕಳ ನಾ ಬಂದು ಹೋಗೋ ನೋಡುವ ನಿಮ್ಮ ಮನೆಗೆ.
ಅಯ್ಯೋ ಅದಕ್ಕೇನಪ್ಪ, ನಿಮ್ಗೆ ಯಾರು ಬೇಡ ಅಂತಾರ, ಬರ್ರಿ.
ಇಲ್ಲಾಂದ್ರೆ ಸುಮ್ಮನೆ ನನ್ನ ಮೊಮ್ಮಗಳನ್ನ ಇಲ್ಲೇ ಬಿಟ್ಬಿಡ್ನಿ.
ಹೌದಾ ಮಧು, ಖರೇನ ಆ ಹುಡುಗಿ ಇಲ್ದಂಗ ಹೆಂಗಿರ್ತೇವ ಏನವ, ನನಗಂತೂ ಕೈಕಾಲ ಆಡಕತ್ತಿಲ್ಲ. ಇಷ್ಟು ದಿವಸ ಆಕಿಂದ ಆಟ ಆಡೋದು, ನಗೋದು, ಅಳೋದು ಎಲ್ಲ ಕೇಳಿ ಭಾಳ ಖುಷಿ ಆಕಿತ್ತು. ಈಗ ಮತ್ತ ಮನಿ ಬಿಂಗ್ ಅನಸ್ತತಿ. ಅದ ಅಲ್ಲೇನಮ್ಮ ಬಿಡು, ಇನ್ನೊಂದ್ ಸ್ವಲ್ಪ ದಿವಸಕ್ಕ ಮತ್ತ ಆಕಿ ಭವ್ಯನೂ ಬರ್ತಾಳ, ಮತ್ತ ಹಂಗ ಹಗರ್ಕ ನಾವ್ ಯಾರ ಬಂದು ಹೋಗಿ ಮಾಡ್ತಿರ್ತೇವಿ.
ಅಷ್ಟು ಮಾಡ್ರವ, ಯಾರು ಇಲ್ಲ ಅಂದ್ರೆ ಮನ್ಯಾಗಿರಾಕ ಬೇಜಾರು. ಅದ್ರಾಗ ಬೇರೆ ಅಷ್ಟು ದೊಡ್ಡ ಮನೆ ಕಟ್ಸೇವಿ, ನಾವಿಬ್ರು ಹೆಂಗಿರೋದೇನ್ವಾ?
ಅರೇ ನಾ ಒಂದ್ ಮಾತು ಹೇಳ್ತೇನೆ, ಬೇಜಾರಾಗಂಗಿಲ್ಲಲ್ಲ?
ಏನು?
ಆ ಮನಿ ಕಟ್ಸೇವ್ ಖರೆ, ಆದ್ರೆ ಸುಮ್ಮನೆ ಅದನ್ನ ಬಾಡಿಗೆ ಕೊಟ್ಬಿಡೋಣ್ರಿ. ನಾವಿಬ್ರ ಅಲ್ಲಿ ಹೋಗಿದ್ರ ನನಗೂ ಯಾಕೋ ಮನ್ಸಿಗೆ ಬೇಜಾರಾಕೈತಿ. ಇಲ್ಲರ ಆಜು ಬಾಜು ಎಲ್ಲ ಪರಿಚಯದವ್ರು ಅದಾರ.
ಹ್ಞೂ ಸರಿ ಬಿಡು, ನೋಡೋಣಂತ.
ಅಯ್ಯೋ ಅಪ್ಪ, ಅಷ್ಟು ದೊಡ್ಡ ಮನಿ ಕಟ್ಟಿಸಿ ಹೆಂಗ ಸುಮ್ಮನೆ ಇಲ್ಲಿರೋಣಂತೀರಿ? ಅಲ್ಲೇ ಹೋಗ್ರಿ, ಏನಾಗಂಗಿಲ್ಲ. ಅಯ್ಯೋ ಮಧು, ಅಲ್ಲಿ ಹೋದ್ರ ನಾನು ನಿಮ್ಮಪ್ಪ ಇಬ್ರ ಹಾಕ್ಯವ, ನೀವು ಬಂದಾಗ ಅಷ್ಟ ಮನಿ ತುಂಬ್ದಂಗ. ನೀವೇನು ಎರಡು ದಿವ್ಸಕ್ಕೆ ಬರ್ತೀರಿ ಮತ್ತೆ ಹೋಗಿರಿ. ಈ ಮನಿ ಸಣ್ಣದಿಲ್ಲ ತಗೋ, ದೊಡ್ಡದೈತಿ, ಎಲ್ಲಾರ್ಗೂ ಒಂದೊಂದು ರೂಮ್ ಅದಾವು, ಏನ್ ಮಾಡಕ್ ಆಗಂಗಿಲ್ಲ. ಅಮ್ಮ ಏನಾಗೋದಿಲ್ಲ ಅಂತ ಚಲೋ ಕಟ್ಟಿದ ಹೊಸ ಮನಿನ ಯಾರಿಗೆ ಹೆಂಗ್ ಬಾಡಿಗೆ ಕೊಡ್ತೀರಿ ನೀವು?
ಮಧು, ನಮಗೂ ಭಾಳ ಬೇಜಾರಾಕೈತ, ಸುಮ್ಮನೆ ಅಷ್ಟು ದೊಡ್ಡ ಮನೆ ಹೆಂಗಿರೋದು? ನೀವೆಲ್ಲ ಬಂದ್ಬಿಡ್ರಿ, ಎಲ್ಲ ಸೇರಿ ಇರಾಕ್ ಬರ್ತೈತೆ, ಹೌದಲ್ಲ? ಹೆಂಗಂತಿ?
ಅಪ್ಪ ನೀವೊಂದು ಮಧು ಹೋಗ್ಲಿ ಬಿಡು, ಹಳೆ ಅಂದ್ರೆ ಬರ್ತಾರಲ್ಲ, ನಾನು ಮಾತಾಡ್ತೀನಿ, ಅವ್ರು ಹೆಂಗೆ ಹೇಳ್ತಾರ ಹಂಗೆ ಮಾಡಿದ್ರ ಆತ. ಹ್ಮ್ ಅಷ್ಟು ಮಾಡ್ರಿ, ಶಂಕದಿಂದ ಬಂದ್ರ ನಾ ತೀರ್ಥ ನಿಮ್ಗ. ನಿಮ್ಮ ಹಳೆ ಅಂದ್ರೆ ಹೆಂಗೆ ಹೇಳ್ತಾರ ಹಂಗ ಕೇಳ್ರಿ.
ಎಷ್ಟೊತ್ತಿಗೆ ಬರ್ತಾರಂತವಾ?
ಅವರು ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮನಿ ಬಿಡ್ತೇನೆ ಅನ್ನತ್ತಿದ್ರಪ್ಪ, ಬರ್ಬೋದು ಅನಸ್ತತಿ. ಅವರು ಫುಲ್ ಖುಷಿಯಾಗ್ಯಾರ ಈಗ ಮಗಳನ್ನ ಕರ್ಕೊಂಬರಕ್ ಮನಿಗ.
ಅದ ಅಲ್ಲೇನವ, ಅವರು ಮಗಳನ್ನ ಕರ್ಕೊಂಡು ಹೋಗಕ್ಕೆ ತುದಿಗಾಲ ಮೇಲೆ ನಿಂತಿರ್ತಾರ. ನಾವು ಈಗ ನಿಮ್ಮನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ಅಂದ್ರ ಒಂಥರ ಕುತ್ತಿಗೆ ತನಕ ಬಂದಿರ್ತೈತಿ.
ಎಷ್ಟು ವಿಚಿತ್ರ ಅಲ್ಲಪ್ಪ ಜೀವನ, ಹೆಣ್ಮಕ್ಳ ಜೀವನನ ಹಂಗಲ್ಲ. ಹುಟ್ಟಿ ಬೆಳೆದಿದ್ದ ಮನಿನ ಬಿಟ್ಟು ಬೇರೆಯವ್ರ ಮನೆಗೆ ಹೋಗಿ ಇರ್ಬೇಕು, ಅದ ಅಲ್ಲವ ಮುಂಚಿಂದ ನಡ್ಕೊಂತ ಬಂದಿದ್ದ ಪದ್ಧತಿ. ಹ್ಮ್ ನಿಜ ಅಮ್ಮ, ಇಷ್ಟು ದಿವಸ ಇಲ್ಲಿದ್ದೆ ಏನೋ ಒಂಥರ ಅಲ್ಲೂ ಚಲೋನ ಐತ್ ಬಿಡು. ಆದ್ರೂ ತವ್ರ ಮನಿ ಅಂತಂದ್ರೆ ಹೆಣ್ಮಕ್ಳಿಗೆ ಜಾಸ್ತಿ ಪ್ರೀತಿ.
ಹ್ಮ್ ಸಾಕಿನ ತಾಯಿ ಮಗಳಿಬ್ರು ಅಳ್ಕೊಂತ ನಿಲ್ಬೇಡ್ರಿ, ಏನಾಗಂಗಿಲ್ಲ, ಹೋಗೋದು ಬರೋದು ಇದ್ದೇ ಇರ್ತೈತಿ.
ಅಲ್ರಿ ನನ್ನ ಮಗಳು ಮೊಮ್ಮಗಳು ಇವತ್ತ ಊರಿಗೆ ಹೋಗ್ತಾರ, ನನ್ಗೆ ಹೆಂಗ ಆಗಂಗಿಲ್ಲ ಹೇಳ್ರಿ, ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಿ.
ಸಾವಿತ್ರಿ, ಹಿಂಗೆಲ್ಲ ಮಾತಾಡಿದ್ರೆ ಹೆಂಗ? ಹಂಗವ ಮುಂಚಿಂದ ನಡ್ಕೊಂತ ಬಂದಿದ್ದ ಪದ್ಧತಿ. ಮತ್ತೆ ಆಕಿನೂ ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ಲು. ಮೂರು ಹೆಣ್ಮಕ್ಳು ಮದುವೆ ಆಗಿ ಗಂಡನ ಮನೆಗೆ ಸೇರ್ಯಾರ, ಆ ಖುಷಿ ಬೇರೆ ಕಡೆ ಇರ್ಬೇಕು. ನನಗೂ ಗೊತ್ತಾಕೈತಿ, ನಾವಿನ್ನಿಬ್ರೇ ಇಲ್ಲಿ ಮನ್ಯಾಗ ಬಂದು ಮುಗಿ ಮಾಡ್ತಿರ್ತಾರ ಬಿಡು. ಇನ್ನ ಹಗುರ್ಕ ಹೇಳೋಣಂತ ತಗೋ, ಒಂದೊಂದ್ ಸ್ವಲ್ಪ ದಿವಸ ಒಬ್ಬೊಬ್ರು ಬರ್ರಿ ಅಂತಂತ ಹೇಳಿ.
ಅಮ್ಮ ನೀ ಹಿಂಗೆಲ್ಲ ಅಳ್ಬೇಡ ನೋಡು, ನಂಗೆ ನೋಡಕ್ ಆಗಂಗಿಲ್ಲ. ಮಧು ಬಂದು ಹೋಗಿ ಮಾಡ್ತಿರುವ ಅಮ್ಮ, ನೀ ಏನು ಬೇಜಾರಾಗ್ಬೇಡಮ್ಮ, ನಿನಗೆ ಯಾವಾಗ ಯಾವಾಗ ಸ್ವರನ ನೋಡ್ಬೇಕನ್ನಿಸುತ್ತಲ್ಲ ಬಂದ್ಬಿಡು. ಅಪ್ಪ ನೀವು ಬರ್ರಿ, ಅಲ್ಲೇ ನಮ್ಮ ಅತ್ತೆ ಅವ್ರು ಯಾರು ಏನು ಅನ್ನೋಂಗಿಲ್ಲ, ನೀವು ಆರಾಮಾಗಿ ಇದ್ದು ಹೋಗ್ಬೋದು. ಒಂದ್ ಸ್ವಲ್ಪ ದಿವಸ ನೀವು ಅಲ್ಲಿಗೆ ಬರ್ರಿ, ನಾವು ಇಲ್ಲಿಗೆ ಬರ್ತೀವಿ, ಹಿಂಗ ಒಬ್ಬೊಬ್ರು ಒಬ್ಬೊಬ್ರು ಆದ್ರ ನಿಮಗೂ ಆರಾಮ ದಿನ ಕಳೀತೈತಿ.
ಈಗ ಇಬ್ರು ತಾಯಿ ಮಗಳು ಕಣ್ಣೀರು ಒರೆಸ್ಕೋರಿ.
ನೀವೇನು ಗಂಡ್ಮಕ್ಳು, ನಿಮ್ಗೇನು ಗೊತ್ತಾಕೈತಿ ನಮ್ಮ ಸಂಕಟ?
ಹ್ಮ್ ನಿಜಾನಪ್ಪ, ನೀವು ಕಣ್ಣಾಗ ನೀರು ತರಿಸಿ ಎಲ್ಲ ದುಃಖನ ಹೊರಗೆ ಹಾಕ್ತೀರಿ. ನಾವು ಮನಸ್ನಾಗಿನ ದುಃಖ ಹೆಂಗೆ ಹೊರಗೆ ಹಾಕ್ಬೇಕು, ಹೌದಲ್ಲ ಸಾವಿತ್ರಿ? ನಾವು ಕಣ್ಣಾಗ ನೀರು ತೆಗೆದ್ರೆ ಹೌದಂತಾರೆ ಜನ ನಮಗೆ. ಆದ್ರೂ ನಮ್ಮ ಕಷ್ಟ ನಮ್ಗೆ ಗೊತ್ತೈತಿ. ನೀವೇನೋ ಆತ ನಿಮ್ಮ ಮನಸ್ನಾಗಿನ ನೋವು ಹೊರಗೆ ಹಾಕ್ಬಿಡ್ತೀರಿ. ನಾವು
ಅಪ್ಪ ಬೇಜಾರು ಮಾಡ್ಕೋಬೇಡ್ರಪ್ಪ.
ಇಲ್ಲವ, ಮನ್ಸಿಗೆ ತ್ರಾಸ ಆಕೈತಿ ಕರೆ, ಆದ್ರ ಮೂರು ಮಕ್ಳು ಚಲೋ ಮನೆಗೆ ಬಿದ್ದಾರಲ್ಲ, ಸಮಾಧಾನ ಐತಿ. ಏನಿಲ್ಲ, ನನಗೆ ನೆನಪಾದಾಗೆಲ್ಲ ಬಂದು ಹೋಗಿ ಮಾಡ್ತೀನಿ. ಸರಿ ಸಾವಿತ್ರಿ, ಮಧು, ಭಾಳ ಅಳ್ಬೇಡ್ರವ, ಕಣ್ಣೀರು ಒರೆಸ್ಕೋರಿ.
ಮಧು ಬೇಜಾರು ಮಾಡ್ಕೋಬೇಡವ, ಒಳ್ಳೆ ಗಂಡದ ಮನೆ ಸಿಕ್ಕೈತಿ, ಚಂದಾಗಿ ಎಲ್ಲಾರ ಹತ್ರ ಹೊಂದಾಣಿಕೆ ಮಾಡ್ಕೊಂಡು ಹೋಗಾವ. ಹ್ಞೂ ಅಮ್ಮ, ನೀವು ಬಂದು ಹೋಗಿ ಮಾಡ್ತೀರಿ, ನಿಮ್ಮನ್ನು ಬಿಟ್ಟಿರಕ ಆಗಂಗಿಲ್ಲ, ಅವ್ರನ್ನೂ ಬಿಟ್ಟಿರಕ ಆಗಂಗಿಲ್ಲ. ಎಷ್ಟು ಜಲ್ದಿ ದಿವಸ ಕಳೆದು ಬಿಟ್ವಲ್ಲ. ಹ್ಞೂ ಹೌದವ, ಇನ್ನ ಅವಾಗವಾಗ ಕರ್ಕೊಂಡು ಹೋಗೋದು ಬರೋದು ಇರ್ತೈತಿ. ಇನ್ನೊಂದು ತಿಂಗಳ ಬಿಟ್ಟು ಹುಟ್ಟಿದ್ಕೊಂಡು ನೋಡಕ್ ಬರ್ಬೇಕಲ್ಲ, ಅವಾಗ ಮತ್ತೆ ಬಂದು ಒಂದು ಸ್ವಲ್ಪ ದಿವಸ ಇದ್ದು ಹೋಗುವಂತಿ ಹೇಳ್ತೇನೆ ಅಳಿ ಅಂದ್ರಿ. ಹ್ಞೂ ಅಮ್ಮ.
ಹುಡುಗರು ಇನ್ಮೇಲೆ ಆಟ ಜೋರು, ಇಷ್ಟು ದಿವಸ ಲಾಲನೆ ಪಾಲನೆ ಆತ, ಇನ್ನು ನಾವು ಅಂಬೆ ಕಾಲಿಡೋದು ಹೊಳ್ಳಿ ಬೀಳೋದು ಹಿಂಗ ಮಾಡ್ತಾರ.
ಹೌದು ನೋಡ್ ಮಧು, ಅಕ್ಕಿ ನಿನ್ ಮಗಳದಾಳಲ್ಲ, ಭಾಳ ಹುಷಾರದಾಳ. ಅಕ್ಕಿಗ ಕಾಲ್ಗಿಲ್ ಜಲ್ದಿ ಬರಂಗ್ ಕಾಣ್ತಾವು. ಈಗ ನೋಡಾಗ್ಲೇ ಡಬ್ಬ ಬೀಳ್ತಾಳ, ಮುಂದೆ ಹೋಗೋದ್ ಕಲ್ತಾಳ. ಏನ್ ಇನ್ನೊಂದ್ ತಿಂಗಳಿಗೇನು ಎದ್ ಕುಂತ ಬಿಡ್ತಾಳ ಏನ್ವ, ಅಂಬೆಗಾಲದು ಹಚ್ತಾಳೇನ? ಸ್ವಲ್ಪ ಹುಷಾರಿ, ಅಕ್ಕಿ ಅಲ್ಲಿ ಇಲ್ಲಿ ಏನಾರ ವಸ್ತು ಸಿಕ್ಕು ಅಂತಂದೇಳಿ ಬಾಯಿಗದು ಹಾಕೊಂತಿರ್ತಾವು, ನೋಡ್ಕೊಂತಿರು ಏನ. ಆಮೇಲೆ ಪಿನ್ನು ಈ ಕಾಯಿನು ಅವನ್ನೆಲ್ಲ ಇಡಕ್ ಹೋಗ್ಬೇಡ, ಹುಡುಗಿಯಿಂದ ದೂರನ ಇಡು. ಅಕ್ಕಿನ ಹತ್ರ ಸತತ ಯಾರೋ ಒಬ್ರು ಇದ್ದ ಬಿಡ್ರಿ. ಆಮೇಲೆ ಹಗಲೆಲ್ಲ ಆಕಿನ ತೊಡಿ ಮೇಲೆ ಕುಂದರ್ಸ್ಕೊಳ್ಳೋದು, ಎತ್ಕೊಂಡು ಅಡ್ಡಾಡೋದು ಮಾಡಬೇಡ್ರಿ. ಕೈ ಚಟ ಚಲೋ ಅಲ್ಲ, ಸ್ವಲ್ಪ ಕೆಳಗ ಆದಷ್ಟು ಬಿಡ್ರಿ. ಕೆಳಗ ಒಂದೇನಾರ ಹಾಸಿ ಜಮಖಾನಿ ಹಾಸಿ ಅದಕ್ಕೆ ಅಂಬೆಗಾಲದು ಇಡಕ್ ಬಿಡ್ರಿ, ಇಲ್ಲಾಂದ್ರ ನಡೆದ್ರಾಗ ಸ್ವಲ್ಪ ಲೇಟ್ ಆಗ್ಬಿಡ್ತೈತಿ. ಆಕಿ ಜೋರದಾಳಲ್ಲ ಅಂದ್ರ ಭಾಳ ಹುಷಾರಾಯ್ತದ ಹುಡುಗಿ, ಜಲ್ದಿ ಜಲ್ದಿ ಎಲ್ಲ ಕಲಿತಾಳ. ಹ್ಞೂ ಅಮ್ಮ.
ಆದ್ರೆ ಮಾತ್ರ ಹುಷಾರ, ಕೈಗೆ ಸಿಕ್ಕಿದ್ದೆಲ್ಲ ಬಾಯಿಗೆ ಇಟ್ಕೋತಾವ. ಹ್ಞೂ ಅಮ್ಮ, ಹೆಂಗಿದ್ರು ಅಲ್ಲ ಅಮ್ಮ ಇರ್ತಾರಲ್ಲ, ಎಲ್ಲ ಸೇರಿ ನೋಡ್ಕೋತೇವೆ. ಎಷ್ಟು ಹುಷಾರಿಲ್ಲ ನೋಡ್ಕೊಂಡ್ರು ಹುಡುಗರು ಅಂದ್ರ ಅಷ್ಟು ಕಷ್ಟ ನೋಡು. ಆದ್ರೆ ಮಾತ್ರ ಯಾವ್ದ ಕಾರಣಕ್ಕೂ ಯಾಮಾರ್ಬೇಡ ಮಗಳ. ಮತ್ತ ಇನ್ನೇನು ಆರು ತಿಂಗಳ ಆತಲ್ಲ ಆಕೀಗ, ಇನ್ನು ಹಗರ್ಕ ಅನ್ನನ ಮೆತ್ತಗ ಮಿಜ್ಜಿ ಒಂದ್ ಸ್ವಲ್ಪ ಬ್ಯಾಳಿ ಕಟ್ಟು ತುಪ್ಪ ಹಾಕಿ ತಿನ್ನಿಸೇನ. ಹ್ಞೂ ಅಮ್ಮ.
ಅಲ್ಲ ಸಾವಿತ್ರಿ, ನೀನು ಹೋಗಿ ಒಂದು ತಿಂಗಳು ಇದ್ದು ಬರ್ತೀನಿ ನೋಡು.
ಏನ್ರಿ?
ಮೊಮ್ಮಗಳಿಗೆ ಏನೇನು ಬೇಕೆಲ್ಲ ಮಾಡಿ ತಿನ್ನಿಸಿ ಕಲಿಸಿ ಬಾ.
ಹೋಗ್ಬೋದಿತ್ತು, ಆದ್ರೆ ಇಲ್ಲ ನೀವು ಒಬ್ರ ಹಾಕಿರಿ, ನಿಮ್ಗೆ ಊಟಕ್ಕೆ ತ್ರಾಸ ಆಕೈತಿ.
ಏನಿಲ್ಲ ತಗೋ, ಹೋಗಿ ಬರ್ತೀನಿ ಅಂದ್ರೆ ಹೋಗ್ಬಾ, ನಾ ಏನಾರು ಮಾಡ್ಕೋತೀನಿ.
ಅಪ್ಪ ನೀವಿಬ್ರು ಬಂದ್ಬಿಡ್ರಲ್ಲ.
ಬ್ಯಾಡವಾ, ಇಲ್ಲಿ ಇವು ಕೆಲಸ ಹಂಗ ನಿಲ್ತಾವು.
ಬ್ಯಾಡ್ರಿ, ನನಗೂ ಅವು ಸ್ವಲ್ಪ ಕೆಲಸ ಅದಾವು. ಭವ್ಯ ಊರಿಗೆ ಹೋಗ್ಯಾಳ, ಇನ್ನ ರಮ್ಯಾ ಹೋಗಿ ಬಂದು ಮಾಡ್ತಿರ್ತಾಳ. ಮತ್ತೆ ಪಾಪಕ್ಕಿಗೆ ಒಬ್ಬಕಿಗ ಅಂದ್ರೆ ತ್ರಾಸ ಆಗ್ತೈತಿ.
ಅಯ್ಯೋ ರಮ್ಯ ಅಲ್ಲೇ ಇರ್ತಾಳಲ್ಲ.
ಬ್ಯಾಡ ತಗೋರಿ ನೋಡೋಣಂತ. ಈಕಿ ಮುಂದಿನ ತಿಂಗಳ ಬರ್ಬೇಕಲ್ಲ, ಅವಾಗ ಹೋಗಾಕೈತಿ. ಮತ್ತೆ ಅದ್ರ ಬೇರೆ ಈಗ ನೋಡೋಣ. ಈಗ ಹುಡುಗಿನ ಬಿಟ್ಟು ಇರಕಾದ್ರೆ ಇರಾಕ್ ಬರ್ತೈತಿ, ಇಲ್ಲ ಅಂತಂದ್ರೆ ಮತ್ತೊಂದ್ ಎರಡು ದಿವ್ಸ ಬಿಟ್ಟು ಹೋಗಿ ನೋಡ್ಕೊಂಬರಕ್ ಬರ್ತೈತಿ. ಅಲ್ಲಿ ತನಕ ಹಾ ಅನ್ನೋದ್ರೊಳಗೆ ತಿಂಗಳನ್ನ ಮುಗಿತಾವು, ಇವ್ರ ಬರ್ತಾರ, ಮತ್ತೊಂದು ಹದಿನೈದು ಇಪ್ಪತ್ತು ದಿವ್ಸ ಇಟ್ಕೊಂಡು ಕಳ್ಸಾಕ್ ಬರ್ತೈತಿ.
ನಿನ್ನ ಅಳಿಯ ಮಧುನ ಮನೆ ಕಳ್ಸೋದು ಡೌಟ್ ಇನ್ನ. ಈಗ ಡೆಲಿವರಿಗೆ ಕಳ್ಸಕ್ ಒಲ್ಲೆ ಅನ್ನತಿದ್ದ.
ಏನಾರ ಮಾಡಕ್ ಬರ್ತೈತಿ ತಗೋರಿ, ಇಲ್ಲಾಂದ್ರ ಸುಮ್ಮನೆ ಅವ್ರ ಮನಿ ಬಾಜುಕ ಮನಿ ಹಿಡಿದ್ ಬಿಡೋಣ. ಹೌದಲ್ಲ ಮಧು? ಹೌದ್ ನೋಡಮ್ಮ, ನಾ ಇವ್ರ ಹತ್ರ ಮಾತಾಡ್ತೇನೆ ಇರು.
ಮತ್ತೆ ಈಗ ಕಟ್ಸಿದ ಮನಿನ?
ಈ ಕಟ್ಸಿದ ಮನಿ ಸುಮ್ಮನೆ ಯಾರಿಗಾರ ಮಾರಕ್ ಕೊಟ್ಟು ಬಿಡ್ರಿ.
ಅಲ್ಲ, ಇಷ್ಟು ದಿವಸ ಕಟ್ಟಿದ ಮನಿ ಮಾರ ಕೊಡಂತಿಲ್ಲ ಸಾವಿತ್ರಿ, ನಿನ್ಗೇನು ತಲೆಗಿಲಿ ಸರಿ ಐತಿಲ್ಲ?
ಅಪ್ಪ, ನಮ್ಮ ಸಲುವಾಗಿ ನೀವ್ಯಾಕೆ ಜಗಳ ಆಡ್ತೀರಿ? ಹೋಗ್ಲಿ ಬಿಡ್ರಿ, ನಿಮ್ಮ ಮಳೆ ಅಂದ್ರೆ ಬರ್ತಾರಲ್ಲ, ಮಾತಾಡಿ ಮುಂದಿನ ವ್ಯವಸ್ಥೆ ಮಾಡಕ್ ಬರ್ತೈತಿ. ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಹಾ, ಹಂಗ ಮಾಡಿದ್ರ ತಗೋ ನಡಿ, ನನ್ನ ಮೊಮ್ಮಗಳಿಗೆ ಬಸ್ ನಡಿ, ನಾ ಆಟ ಆಡ್ಬೇಕಿನ್ ಜೊತೆ.
ಹೌದು ಮಧು, ನಿಂಗೆ ಕಷ್ಟ ಆದ್ರೂ ಚಿಂತಿಲ್ಲ, ಒಂದು ಸ್ವಲ್ಪ ಆಕಿ ನಿದ್ದೆ ಆಗಿದ್ರೆ ಕರ್ಕೊಂಬಾರ್ವಾ. ಹಾಂ, ಒಂದಿಟ್ಟು ಆಟ ಆಡ್ತೀವಿ.
ಸರಿಯಪ್ಪ.
ಭವ್ಯ, ಇದು ಕ್ಲೈಮೇಟ್ ಎಷ್ಟು ಚಲೋ ಐತಲ್ಲ?
ಹಾ ಕಾರ್ತಿಕ್, ಎಷ್ಟು ಚಲೋ ಐತಲ್ಲ ಇದೆಲ್ಲ ಪ್ಲೇಸ್ ನೋಡಿದ್ರೆ ಮನ್ಸಿಗೆ ಒಂಥರ ಸಮಾಧಾನ ಅನಿಸ್ತೈತೆ ನೋಡು.
ನಿಜವಾಗ್ಲೂ. ಅದ್ರಾಗ ಬೇರೆ ಮನ್ಸಿಗೆ ಇಷ್ಟ ಆಗಿದ್ದ ಹುಡುಗಿ ಜೊತೆಗೆ ಬಂದ್ರಂತರೂ ಸ್ವರ್ಗನ.
ಕಾರ್ತಿಕ್, ಅದು ಈ ಇಲ್ಲೇ ನಾವು ಎಲ್ಲ ಮನಿ ಮಾಡ್ಕೊಂಡಿದ್ರೆ ಎಷ್ಟು ಚಲೋ ಅನಿಸುತ್ತಲ್ಲ. ಇಲ್ಲಿ ಜನ ನಿಜವಾಗ್ಲೂ ಭಾಳ ಲಕ್ಕಿ.
ಅದು ಭವ್ಯ, ನಾವು ಇಲ್ಲೇ ಬಂದು ವಾಸ ಮಾಡ್ತೇವಲ್ಲ, ಆವಾಗ ಅದು ಪ್ರಾಬ್ಲಮ್ ಏನಂತ ಗೊತ್ತಾಗ್ತೈತಿ. ಇಲ್ಲಿ ಜನಕ್ಕೆ ಹೋಗಿ ಕೇಳ, ಅವರು ಒಂಥರ ಬೇರೆ ಥರನ ಅನುಭವಿಸ್ತಿರ್ತಾರ. ಆದ್ರೆ ಮಾತ್ರ ಈ ವಾತಾವರಣ ಆತು, ಕ್ಲೈಮೇಟ್ ಆತು ಭಾಳ ಚಲೋ. ಆಮೇಲೆ ಇಲ್ಲೆಲ್ಲ ಮನಿ ಅಲ್ಲಲ್ಲೆಲ್ಲ ಒಂದೊಂದು ಇರ್ತಾವೆ.
ಹೌದು ಕಾರ್ತಿಕ್, ಇಲ್ಲಿ ಅಕ್ಕಪಕ್ಕ ಮನಿನೇ ಇಲ್ಲ.
ಹ್ಞೂ, ಆದರೂ ಇಲ್ಲಿ ಜನ ಭಾಳ ಗಟ್ಟಿ.
ಹ್ಞೂ, ಟೂರಿಸ್ಟ್ ಭಾಳ ಇರ್ತಾರಲ್ಲ ಇಲ್ಲೇ.
ಹ್ಞೂ, ಟೂರಿಸ್ಟ್ ಇರ್ತಾರ, ಒಟ್ಟು ಹಂಗೆ ಈ ಕಡೆ ಎಲ್ಲ ಚಲೋನ ಇರ್ತೈತಿ. ಮತ್ತು ಎಷ್ಟು ಸಾತ್ವಿಕ ಜೀವನ ನಡೆಸ್ತಿರ್ತಾರೆ ಗೊತ್ತೈತಿ ಈ ಕಡೆ.
ಹ್ಞೂ, ಭಾಳ ಹಚ್ಚ ಹಸಿರಿಂದ ಕೂಡೈತಲ್ಲ. ಕಾರ್ತಿಕ್, ಯಾವ್ದೋ ಹುಡುಗಿ ಹಾಳಾಕತ್ತಿದ್ ಸೌಂಡ್ ಬರತ್ತಿಲ್ಲ.
ಹೌದಲ್ಲ ಭವ್ಯ? ಏ ಅಲ್ಲಿ ನೋಡು, ಯಾವ್ದೋ ಹುಡುಗಿ ಅಳ್ಕೊಂತ ನಿಂತೈತಿ.
ಬಾ ಕಾರ್ತಿಕ್, ಯಾರು ನೋಡೋಣ.
ಸುಮ್ಮನಿರು ಭವ್ಯ, ಇಂಥ ಕಾಡು ಪ್ರದೇಶದೊಳಗಡೆ ಎಲ್ಲ ಸುಮ್ಮನೆ ಹಾಗೆಲ್ಲ ರಿಸ್ಕ್ ತೊಗೊಳೋದು ಬೇಡ.
ಏನ್ ಕಾರ್ತಿಕ್ ನೀನು ಹಿಂಗೆ ಮಾತಾಡತ್ತಿಲ್ಲ? ಕಾಡು ಪ್ರದೇಶ ನನಗೂ ಗೊತ್ತು, ಸ್ವಲ್ಪ ರಿಸ್ಕಿ ಹಂಗಂತೇಳಿ ಅದು ಒಂದ ಹುಡುಗಿ ಐತಿ, ಅದನ್ನ ಬಿಟ್ಟು ಹಾಕಾಗ್ತೈತನ? ಏನಂತ ಕೇಳೋಣ ನಡಿ.
ಭವ್ಯ, ನಿನಗಿದೆಲ್ಲ ಗೊತ್ತಾಗಲ್ಲ, ಇವೆಲ್ಲ ಟ್ರ್ಯಾಪು. ಯಾಕಂದ್ರೆ ಈಗೀಗ ಯಾವ್ದಾದ್ರು ಸಣ್ಣ ಸಣ್ಣ ಹುಡುಗರನ್ನ ನಿಲ್ಲಿಸ್ತಾರ. ನಿಲ್ಲಿಸಿ ನಾ ಕಳ್ದು ಹೋಗೇನಿ, ನನ್ನ ಮನೆಗೆ ಅಡ್ರೆಸ್ ಐತಿ, ಈ ಮನೆಗೆ ಅಡ್ರೆಸ್ ಈಗ ಬಿಟ್ಟು ಬರ್ರಿ ನನಗೆ ಅಂತ ಹೇಳಿ ಅಂತಾರೆ. ಅಲ್ಲಿ ಹೋದ್ರ ನಮ್ಮನ್ನ ಹೆದರ್ಸಿ ಬೆದರ್ಸಿ ನಮ್ಮ ಹತ್ರ ಏನೇನು ಐತಿ ನೋಡು, ಒಡವೆ, ವಸ್ತ್ರ, ಬಂಗಾರ, ಬೆಳ್ಳಿ, ದುಡ್ಡು ಎಲ್ಲ ಇಸ್ಕೊಂಡು ಮತ್ತೆ ನಮ್ಗೆ ಕೂಡ್ ಹಾಕಿ ಚಿತ್ರಹಿಂಸೆ ಕೊಡ್ತಾರ. ಅದಕ್ಕೆ ಇಲ್ಲಿದ್ದು ಇಂಥ ಹೊರಗಡೆ ಪ್ಲೇಸ್ ಒಳಗೆ ಬೇಡ ಭವ್ಯ. ಇನ್ನೂ ನಮ್ಗೆ ಗೊತ್ತಿದ್ದ ಪ್ಲೇಸ್ ಒಳಗಡೆ ಆದ್ರೆ ಏನಾರ ಮಾಡ್ಬೋದು.
ಅಯ್ಯೋ ಕಾರ್ತಿಕ್, ನೀನ ಹಿಂಗೆ ಮಾತಾಡಿದ್ರೆ ಹೆಂಗೆ ಕಾರ್ತಿಕ್? ಅದ್ರಾಗ ಬೇರೆ ಅದು ಹುಡುಗಿ, ಯಾವುದೋ ಬೇರೆ ಹುಡುಗ ಅಂದಿದ್ರೆ ಸುಮ್ಮನೆ ಇರ್ಬೋದಿತ್ತು. ಪಾಪ, ಮೊದ್ಲ ಈಗಿನ ಕಾಲದಾಗ ಸರಿ ಇಲ್ಲ ಜನ.
ನನಗೂ ಗೊತ್ತು ಭವ್ಯ,
ಹ್ಞೂ ನೋಡ್ದ್ಯಾ, ನನ್ನಂತವನ್ನ ಬಿಡ್ಲಿಲ್ಲ ಪಾಪ. ಆ ಹುಡುಗಿನ ಬಿಟ್ಟು ಹೋಗಕ್ಕೆ ಹೆಂಗೆ ಮನಸ್ಸು ಬರ್ತೈತೆ ಹೇಳು ಕಾರ್ತಿಕ್? ಏನಾರು ಸಹಾಯ ಮಾಡೋಣ ನಡಿ.
ಮಾಡ್ಬೋದು, ನನಗೇನು ಬೇಜಾರಿಲ್ಲ. ಆದ್ರೆ ಮುಂಚೆನೇ ಹೇಳತ್ತೀನಿ ನೋಡು ಭವ್ಯ, ನೀ ಸ್ವಲ್ಪ ಕೇರ್ಫುಲ್ ಆಗಿರು. ಆ ಹುಡುಗಿ ಐತಲ್ಲ, ಆ ಹುಡುಗಿನ ನೀನು ಮಾತಾಡ್ಸು. ಅದೇನಾರ ಅಡ್ರೆಸ್ ಹಿಡ್ಕೊಂಬಂದು ಆ ಅಡ್ರೆಸ್ಸಿಗೆ ಕರ್ಕೊಂಡು ಹೋಗ್ರಿ, ಈ ಅಡ್ರೆಸ್ಸಿಗೆ ಕರ್ಕೊಂಡು ಹೋಗ್ರಿ ಅಂತ ಅಂದ್ರೆ ನಾವು ಎಲ್ಲೂ ಕರ್ಕೊಂಡು ಹೋಗೋದು ಬೇಡ, ಸೀದಾ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋಣ.
ಸರಿ ಕಾರ್ತಿಕ್.
ಯಾಕೊತ್ತಾ, ಒಂದೊಂದ್ಸಲಿ ಬೇರೆ ಬೇರೆ ಪ್ರಾಬ್ಲಮ್ಸ್ ಇರ್ತಾವೆ. ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಅಂದ್ರೆ ನಮಗೆ ಪ್ರಾಬ್ಲಮ್ ಆಗ್ತೈತಿ. ಅವ್ರ ಅಪ್ಪ ಅಮ್ಮ ಯಾರು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಮ್ಮ ಮಗಳನ್ನ ಕಿಡ್ನಾಪ್ ಮಾಡ್ಯಾರ ಅಂತಂದ್ರೆ ನಮ್ಗೆ ಪ್ರಾಬ್ಲಮ್ಮು. ಹಾಗಾಗಿ ಸೇಫರ್ ಸೈಡ್ ನಾವು ಪೊಲೀಸರಿಗೆ ಇಲ್ಲಿ ಕರ್ಸ್ಬಿಡೋಣ.
ಕಾರ್ತಿಕ್, ಏನು ಮಾತಾಡಾತಿ ನೀನು? ಅದು ಏನು ಪ್ರಾಬ್ಲಮ್ ಅಂತಾನೂ ಗೊತ್ತಿಲ್ಲ ನಮ್ಗೆ. ಸುಮ್ಮನೆ ಇಲ್ಲದೆ ಇರೋದಿಲ್ಲ, ದೊಡ್ಡ ಇಶ್ಯೂ ಮಾಡಬೇಡ ನೀನು.
ನಿನಗಿದೆಲ್ಲ ಗೊತ್ತಾಗಂಗಿಲ್ಲ, ನಮ್ಮ ಕೇರ್ಫುಲ್ ಒಳಗೆ ನಾವು ಇರಬೇಕು, ಇಲ್ಲಾಂದ್ರೆ ಮುಂದೆ ನಮ್ಗೆ ಪ್ರಾಬ್ಲಮ್ ಆಗ್ತೈತಿ.
ಅಮ್ಮ ಎಲ್ಲದಿ ಅಮ್ಮ? ನೋಡು ಕಾರ್ತಿಕ್, ಪಾಪ ಹುಡುಗಿ ಅಳಾತೈತಿ.
ಭವ್ಯ, ನನಗೂ ಗೊತ್ತು, ನಾವಿಲ್ಲೇ ಆ ಹುಡುಗಿ ಸೇಫ್ಟಿ ಜೊತೆಗೆ ನಮ್ಮ ಸೇಫ್ಟಿನೂ ನಾವು ವಿಚಾರ ಮಾಡಬೇಕು. ನಾನೇನು ಸ್ವಾರ್ಥಿ ಅಲ್ಲ, ಆದ್ರೆ ನಾವು ತಗೊಳ್ಳೋಂಥ ಕೆಲವೊಂದು ಪ್ರಿಕಾಷನ್ಸ್ ಆ ಹುಡುಗಿ ಜೀವನನೂ ಬದುಕಿಸ್ತೈತಿ, ನಮ್ಮ ಜೀವನನೂ ಉಳಿತೈತಿ. ನೀವೊಂದು ಕೆಲಸ ಮಾಡು, ಏನು ಪ್ರಾಬ್ಲಮ್ ಆಗೈತಿ ಕೇಳಿ ಮಾತಾಡ್ತಿರೋ, ನಾ ಒಂದು ಐದು ನಿಮಿಷ ಬಂದೆ.
ಎಲ್ಲಿ ಹೊಂಟಿ ಕಾರ್ತಿಕ್?
ಎಲ್ಲೂ ಇಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ, ಒಂದು ಫೋನ್ ಮಾಡ್ತಿರ್ತೀನಿ, ನೀ ಆ ಹುಡುಗಿ ಕೇಳ್ತಿರೋ, ಇಲ್ಲೇ ಇರ್ತೀನಿ. ನಿನ್ನೊಬ್ಬಕಿನ ಬಿಟ್ಟು ನಾ ಎಲ್ಲಿ ಹೋಗ್ಲಿ?
ಸರಿ ಪುಟಿ. ಯಾರ್ ನೀವು? ಅಲ್ಲಪ್ಪಿ, ನಿನ್ನೊಬ್ಳೆ ಇಲ್ಲೇನ್ ಮಾಡತ್ತಿದಿ? ಯಾಕೆ ಅಳಾಕತ್ತಿದಿ? ಅದು ಅವ್ವ, ನಮ್ಮವ್ವ ಅದಾಳಲ್ಲ, ಇಲ್ಲಿ ಎಲ್ಲೋ ಹೋಗ್ಬಿಟ್ಟಳ. ಎಲ್ಲಪ್ಪ, ಎಲ್ಲಿ ಹೋಗಿರೋದು ನಿಮ್ಮಮ್ಮ? ಅದು ನಾನು ಮನೆಯೊಳಗಿದ್ದೆ, ನಮ್ಮ ಅವ್ವಾಗ ಹೊಟ್ಟೆ ಹಶಕತ್ತೈತಿ ಅಂದೆ, ಆಕೆ ಅಂಗಡಿಗೇನೋ ತರಾಕ್ ಬರ್ತೀನಿ ಅಂದ್ಲು. ತಂದಕಿ ನಂಗ ತಿನ್ನಕ್ ಕೊಟ್ಲು. ಅಷ್ಟೊತ್ತಿಗೆ ಒಬ್ರು ಅಂಕಲ್ ಬಂದ್ರು, ಆ ಅಂಕಲ್ ಜೊತೆಗೆ ಬಂದ್ಲು. ನಾನು ಆಕಿನ್ ಬೆನ್ ಹತ್ಕೊಂಡ್ ಬಂದೆ, ನೋಡಿದ್ರೆ ಇಲ್ಲೆಲ್ಲ ಒಳಗ್ ಹೋಗ್ಬಿಟ್ಲಕಿ, ನನ್ ಕಣ್ಣಿಗೆ ಕಾಣಕತ್ತಿಲ್ಲ. ಹೌದಾ? ಅಂದ್ರ ನಿಮ್ಮಮ್ಮ ಎಲ್ಲಿ ಹೋದ್ರು ನಿಂಗೆ ಗೊತ್ತೈತಿ? ಹ್ಮ್, ಈ ಕಾಡಿನೊಳಗ ಅಲ್ಲೇ ಒಳಗ ಸ್ವಲ್ಪ ಮುಂದೆ ಹೋದ್ರು. ಹೌದಾ? ಇರು ಒಂದ್ ನಿಮಿಷ ಕಾರ್ತಿಕ್.
ಭವ್ಯ, ಗೊತ್ತಾಯ್ತಾ?
ಹ್ಮ್, ಅದು ಅವರಮ್ಮ ಯಾರ್ದೋ ಜೊತೆಗೆ ಬಂದ್ರಂತ, ಈ ಹುಡುಗಿ ಬೆನ್ ಹತ್ಕೊಂಡ್ ಬಂದೈತಿ, ಇಲ್ಲೇ ಕಳ್ಕೊಂಡ್ಬಿಟ್ಟಾಳಿಕಿ.
ಹೌದಾ ಪುಟಿ, ನೀನು ನಿಮ್ಮ ಅಮ್ಮನ ಇಲ್ಲಿ ಹೋಗೋದು ನೋಡ್ದಿ?
ಹ್ಞೂ ಅಂಕಲ್, ನಮ್ಮವ್ವ ಇಲ್ಲಿ ಯಾರ್ದೋ ಜೊತೆ ಹೋದ್ಲು. ಅಂಕಲ್ನ ದಿನಾ ಬರ್ತಾರ. ಹೌದಾ? ಹ್ಮ್, ಅಂಕಲ್ ನಮ್ಮಪ್ಪ ಹೋದ್ಮೇಲೆ ಮನೆಗೆ ಬರ್ತಾರ. ಅವ್ವ ಅವ್ರ ಜೊತೆಗೆ ಹೋಗ್ತಾಳ. ನಾನು ಇವತ್ತು ಎಲ್ಲೋ ಹೋಕಾರ ಇವ್ರು ಅಡ್ಡಾಡಕ್ ಹೋಕಾರ ಅಂತ ನಾನು ಬಂದ್ರಾತು ಅಂತೇಳಿ ಬೆನ್ನ ಹತ್ಕೊಂಡ್ ಬಂದೆ. ನೋಡಿದ್ರೆ ಇಲ್ಲೆಲ್ಲ ಕಳ್ಕೊಂಡ್ಬಿಟ್ಟೇನಿ, ನಂಗೆ ಗೊತ್ತಾಗಕತ್ತಿಲ್ಲ. ಹೌದಾ? ಒಂದ್ ಕೆಲಸ ಮಾಡೋಣ, ಅವ್ರು ಯಾವ ದಾರಿಗೆ ಹೋದ್ರಪ್ಪಿ ತೋರ್ಸು. ಅವರು ಈ ಕಾಡೊಳಗೆ ಹೋದ್ರು. ಈ ಕಾಡೊಳಗೆ ಹೋಗಾಕ ನನಗೆ ಬಹಳ ಹೆದರಿಕೆ ಆಗ್ತೈತಿ, ಅದಕ್ಕೆ ಇಲ್ಲೇ ನಿಂತ್ಕೊಂಡೆ.
ಅಲ್ಲ ಪುಟಿ, ನೀನು ಸುಮ್ಮನೆ ಯಾಕೆ ಇಲ್ಲಿ ಬೆನ್ನ ಹತ್ಕೊಂಡ್ಬಂದಿ? ನಿಮ್ಮ ಮನ್ಯಾಗ ಯಾರಿಗೂ ಗೊತ್ತಿಲ್ಲನ? ನಿಮ್ಮ ಅವ್ವಾಗಾರ ಗೊತ್ತಾಗ್ಬೇಕ ಬೇಡ? ನೀನು ಕೂಗಿರ ಮಾತಾಡ್ಸ್ಬೇಕ ಬೇಡ?
ಹ್ಮ್, ಅಂಕಲ್ ಇದ್ದಾಗ ನಾ ಮಾತಾಡ್ಸಿದ್ರು ನಮ್ಮ ಅವ್ವ ನಂಗೆ ಹೊಡಿತಾಳ, ಅದಕ್ಕೆ ಹೇಳ್ದು ಕೇಳ್ದು ಬಂದೆ. ಎಲ್ಲೂ ಕರ್ಕೊಂಡು ಹೋಗಲ್ಲ ನಂಗ ಅವ್ರು ಬಂದ್ರ.
ಹಾಂ ಹೌದಾ? ಸುಮ್ಮನೆ ನೀನು ಬರಬಾರ್ದಾಗಿತ್ತು, ಮನ್ಯಾಗ ಇರ್ಬೇಕಿತ್ತು. ಯಾರು ನಿನ್ನ ಕರ್ಕೊಂಡು ಎತ್ಕೊಂಡು ಹೋದ್ರೆ ಏನು ಮಾಡ್ತಿದ್ದಿ?
ನನಗೆ ಮನೆಗೆ ಹೋಗ್ಬೇಕು ಅಮ್ಮ, ಅಪ್ಪ ಬೇಕು.
ಅಯ್ಯೋ ಸುಮ್ಮನಿರಪ್ಪಿ, ಆಳ್ಬೇಡ. ಹಾಂ, ನೀನು ಒಂದು ಕೆಲಸ ಮಾಡು, ಎಲ್ಲೇ ನಿಮ್ಮಮ್ಮ ಹೋಗಿದ್ದು ತೋರಿಸು, ನಾನು ಆಂಟಿ ಬರ್ತೀವಿ, ನಿಮ್ಮ ಅಮ್ಮನ ಹತ್ರ ಬಿಟ್ಟು ಬರ್ತೇವೆ ಬಾ.
ಕಾರ್ತಿಕ್, ಈ ಹುಡುಗಿ ಹೇಳಾತಿದ್ದು ನಿಜ ಅನಿಸ್ತೈತಿ.
ಏನೋಪ್ಪ, ನನಗೇನಂತ ಒಂದು ಗೊತ್ತಾಗತ್ತಿಲ್ಲ. ಇವಳು ಹೇಳಿದ್ದು ದಾರಿ ಒಳಗಡೆ ಹೋಗೋಕ್ಕೂ ನನಗೆ ಹೆದರಿಕೆ ಆಗ್ತೈತಿ. ಆದ್ರೆ ನಮ್ಮ ಸೇಫ್ಟಿ ಇಟ್ಕೊಂಡ ನಾ ಬರಾತೀನಿ. ನಾ ಎಲ್ಲ ಪೊಲೀಸರಿಗೆ ವಿಷಯ ತಿಳಿಸೀನಿ, ಅವ್ರಿಗೆ ಲೊಕೇಶನ್ ಕಳ್ಸೀನಿ.
ಅಲ್ಲ, ಇದೇನೋ ಬೇರೆ ವಿಷಯ ಇದ್ದಂಗೆ ಐತಿ ಕಾರ್ತಿಕ್.
ನೀ ಸುಮ್ಮನೆ ಇರು ಭವ್ಯ, ನಮ್ಮ ಸೇಫ್ಟಿ ಒಳಗೆ ನಾವು ಇರೋಣ. ನಾನು ಇಲ್ಲಾಗಿರೋ ವಿಷಯನ ಹೇಳೇನಿ ಪೊಲೀಸರಿಗೆ, ಅವ್ರು ಅದ ಹೇಳಾರ ಏನಾರ ಪ್ರಾಬ್ಲಮ್ ಇದ್ರೆ ಜಸ್ಟ್ ಒಂದು ಮೆಸೇಜ್ ಮಾಡಿ, ನಾವು ಇಮಿಡಿಯೇಟ್ ಆಗಿ ಬರ್ತೇವೆ ಅಂತೇಳಿ. ಇಲ್ಲಿಂದೇನು ಭಾಳ ದೂರ ಇಲ್ಲ ಅಂತ ಅವ್ರ ಸ್ಟೇಷನ್.
ಹ್ಮ್ ಸರಿ ಬಾ. ಅಂಕಲ್, ನಮ್ಮವ್ವ ಅಂಕಲ್ ಇಲ್ಲೇ ಇಲ್ಲಿ ಈ ಕಡೆ ದಾರಿ ಐತಲ್ಲ, ಇಲ್ಲೇ ದೂ ಇಲ್ಲೇ ಒಳಗೆ ಹೋದ್ರು.
ಹೌದಾ, ಬಾ ಹೋಗೋಣ. ಭವ್ಯ ಹುಷಾರು.
ಕಾರ್ತಿಕ್, ನಿಜವಾಗ್ಲೂ ನಾವು ಈ ಕಾಡೊಳಗೆ ಹೋಗೋದಾ?
ಹ್ಞೂ ಹೋಗೋಣ ನಡಿ. ಮತ್ತು ಸುಮ್ಮನೆ ಈ ಹುಡುಗಿಗೆ ನಿಜವಾಗ್ಲೂ ಕಳ್ಕೊಂಡಿದ್ರ ಸುಮ್ಮನೆ ನಮ್ಮಿಂದ ತ್ರಾಸ ಆಗ್ತೈತಿ. ನೋಡೋಣ, ಹಾಗಾಗಿ ಮುಂಚೆನ ಪೊಲೀಸಿಗೆ ಇನ್ಫಾರ್ಮ್ ಮಾಡೀನಿ. ಅಂದ್ರೆ ಆ ಒಂದು ಹುಡುಗಿ ಕಳ್ಕೊಂಡಾಳ, ನಮ್ಮ ಕೈಯಾಗ ಸಿಕ್ಕಾಳಿಲ್ಲೇ, ನಮ್ಗೆ ಯಾಕೋ ಸ್ವಲ್ಪ ಡೌಟ್ ಬಂತು, ಹಾಗಾಗಿ ಸೇಫರ್ ಸೈಡ್ ಫೋನ್ ಮಾಡಿವಿ ಅಂತ ಹೇಳೇನಿ. ಅವರು ಹೇಳಾರ ನಿಮ್ಗೆ ಏನಾರು ಗೊತ್ತಾಗಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬರ್ರಿ, ನಿಮ್ಗೆ ಏನಾರ ಪ್ರಾಬ್ಲಮ್ ಆಗ್ತೈತಿ ಅಂತ ಅನ್ಸಿದ್ರೆ ಇಮಿಡಿಯೇಟಾಗಿ ನಂಗೆ ಒಂದು ಮೆಸೇಜ್ ಮಾಡಿರಿ ಅಂತ ಹೇಳಾರ. ಇನ್ಸ್ಪೆಕ್ಟರ್ ನಂಬರ್ ಕೊಟ್ಟಾರ.
ಹೌದಾ?
ಹ್ಞೂ ಅಂದ್ರೆ ಅವ್ರು ಸ್ವಲ್ಪ ಚಲೋ ಇದ್ದಂಗೆ ಕಾಣ್ತಾರೆ, ಹಾಗಾಗಿ ನಾ ಮಾತಾಡಿದ ತಕ್ಷಣ ಪಟ್ನ ರೆಸ್ಪಾನ್ಸ್ ಮಾಡಿದ್ರು. ಅದ ಅಂದೆ ನಮಗೂ ಗೊತ್ತಿಲ್ಲ ರೀ ಆ ಹುಡುಗಿ ಅಪ್ಪ ಅಮ್ಮ ಎಲ್ಲದಾರ ಅಂತ ಹೇಳಿ. ಒಂದು ವೇಳೆ ಆಕಿ ಅವ್ರ ಅಪ್ಪ ಅಮ್ಮ ಏನಾರು ಇಲ್ಲೇ ಸಿಕ್ಕರೆ ನಾ ಇಮಿಡಿಯೇಟ್ ಫೋನ್ ಮಾಡಿ ನಿಮ್ಗೆ ಹೇಳ್ತೀನಿ, ಇಲ್ಲ ಅಂದ್ರೆ ನೀವು ಬರ್ರಿ ನಿಮ್ಮ ಸುಪರ್ತಿಗೆ ವಹಿಸ್ತೇವೆ ಅಂತ ಹೇಳ್ಬಿಟ್ಟಿನಿ. ಯಾಕಂದ್ರೆ ನಾಳೆ ಒಂದು ಹೋಗಿ ಇನ್ನೊಂದು ಹಾಕ್ಬಾರ್ದಲ್ಲ ಅದಕ್ಕೆ.
ಹಾಂ, ಒಂದು ರೀತಿಯಿಂದ ಒಳ್ಳೇದಾಯ್ತು ಕಾರ್ತಿಕ್, ನಮ್ಮ ಸೇಫ್ಟಿನೂ ಆಯ್ತು, ಆ ಹುಡುಗಿ ಸೇಫ್ಟಿನೂ ಆಯ್ತು. ನಡಿ, ಭಾಳ ಡಿಲೇ ಮಾಡೋದು ಬೇಡ. ಯಾಕೋ ಆ ಹುಡುಗಿ ಹೇಳೋದು ನೋಡಿದ್ರ ಅವ್ರ ಅಮ್ಮಂದು ಸ್ವಲ್ಪ ಏನೋ.
ಹ್ಞೂ ನನಗೂ ಅದೇ ಅನಿಸ್ತೈತಿ, ಅವ್ರ ಅಮ್ಮ ಯಾರ್ದೋ ಬೇರೆಯವ್ರ ಜೊತೆಗೆ ಏನೋ ಸಂಬಂಧ ಇಟ್ಕೊಂಡಂಗೆ ಐತಿ. ನೋಡೋಣ ನಡಿ, ಅದು ಏನು ಹೆಣ್ಮಕ್ಳು ಏನು.
ಏ ಕಾರ್ತಿಕ್, ಯಾರೋ ಮಾಡಿದ್ರು ಅಂತಂದು ಹೇಳಿ ನೀ ಪೂರ್ತಿ ಹೆಣ್ಕುಲಕ್ಕೆ ಅವಮಾನ ಮಾಡಬೇಡ.
ಇಲ್ಲ ಹಂಗೆ ಹೇಳಾತಿಲ್ಲ, ಅಂದ್ರೆ ಕೆಲವೊಬ್ರು ಇರ್ತಾರಲ್ಲ ಹಿಂಗೆ ಮದುವೆ ಆಗಿ ಮಕ್ಕಳಾದ್ರೂ ಸಹಿತ ಚಂದಾಗಿ ಜೀವನ ಮಾಡ್ಕೊಂಡು ಹೋಗಕ್ಕೆ ಬರೋದಿಲ್ಲ, ಯಾರ್ಯಾರ ಜೊತೆಗೆ ಹೋಗಿ ಹಿಂಗೆ ಜೀವನನ ಹಾಳು ಮಾಡ್ಸ್ಕೊಂತಾರೆ. ನಡಿ.
ಹ್ಞೂ ನಿಜ, ನಾನು ಎಷ್ಟು ಮ್, ನಂದೇನೂ ತಪ್ಪಿಲ್ಲ ಅಂದ್ರೂ ಪಶ್ಚಾತ್ತಾಪದೊಳಗಡೆ ಬೇಯಾಕತ್ತೇನಿ. ಆದ್ರೆ ಇವರು ಛೇ.
ಹೋಗ್ಲಿ ಬಿಡು, ನೀ ಹೋಗಿ ಬಂದು ಹೋಗಿ ಬಂದು ನೀನು ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡ. ನಾನು ನಿನಗೆ ಇಲ್ಲಿ ಕರ್ಕೊಂಬಂದಿದ್ದ ಉದ್ದೇಶನ ಬೇರೆ, ನೀನು ನೋಡಿದ್ರೆ ಮತ್ತು ಅಲ್ಲಿಗೆ ಕನೆಕ್ಟ್ ಮಾಡ್ಕೊಂತೀಯಲ್ಲ.
ಏನೂ ಇಲ್ಲ, ಆ ರೀತಿ ಇಲ್ಲ, ನಾ ಬೇರೆ ರೀತಿಯಿಂದನೇ ಯೋಚನೆ ಮಾಡ್ತೀನಿ. ನಂದೇನೂ ತಪ್ಪಿಲ್ಲ ಅಂದ್ರೂ ನಾನು ಇಷ್ಟು ಸುಮ್ಮನೆ ಗಿಲ್ಟ್ ಫೀಲ್ ಮಾಡ್ಕೊಳತ್ತಿದ್ದೆ. ಆದ್ರೆ ಇಲ್ಲೆಲ್ಲ ಜನರು ನೋಡಿದ್ರೆ ಯಾವ ರೀತಿ ಅದಾರಲ್ಲಪ್ಪ ಅಂತ ಅನ್ಸಕತ್ಬಿಟ್ಟೈತಿ.
ಸರಿ ಬಿಡು, ಭಾಳ ಯೋಚನೆ ಮಾಡಬೇಡ, ನಡಿ. ಮತ್ತು ಆ ಹುಡುಗಿ
ಆಂಟಿ, ನಾನು ಅವ್ವ ಕಡೆ ಹೋಗ್ಬೇಕು. ಸರಿ ಪುಟ್ಟ, ಹೋಗೋಣ ಅಂತ. ಕಾರ್ತಿಕ್ ನಡಿ ಹೋಗೋಣ.
ನಡಿ ಭವ್ಯ, ಮೊದಲು ಆ ಹುಡುಗಿನ ಅವ್ರ ಅಮ್ಮನ ಸುಪರ್ತಿಗೆ ವಹಿಸ್ಬಿಡೋಣ ಅಂತ. ಆಮೇಲೆ ನಾವು ಬಂದಿದ್ದ ಉದ್ದೇಶ ಅಂದ್ರೆ ನಾವು ಬಂದಿದ್ದಿಲ್ಲೇ ಸುತ್ತಾಡಕ್ ಅಂತ ಹೇಳಿ ಸುಮ್ಮನೆ ಇಲ್ಲದೆ ಇರೋ ಪ್ರಾಬ್ಲಮ್ ಒಳಗಡೆ ಸಿಕ್ ಹಾಕೊಳ್ಳೋದು ಬೇಡ. ಅವ್ರ ಅಮ್ಮಗಾಕಿನ ವಾಪಸ್ಸಿಗೆ ಹೋಗ್ಬಿಡೋಣ, ಜಾಸ್ತಿ ಏನೂ ಮಾತಾಡೋದು ಬೇಡ.
ಹ್ಞೂ ಅದು ನಿಜ, ಅವ್ರವ್ರ ಜೀವನ ಅವ್ರವ್ರಿಗೆ ಬಿಟ್ಟಿದ್ದು ಅಲ್ಲ.
ಹ್ಞೂ ಆದ್ರೆ ಒಂದು ಸ್ವಲ್ಪ ಬುದ್ಧಿವಾದ ಹೇಳಬೇಕು, ಹೇಳ್ತೀನಿ.
ಸರಿ ಬಾ ಕಾರ್ತಿಕ್. ನಡಿ ಪುಟ್ಟಿ, ನಿಮ್ಮಮ್ಮ ಎಲ್ಲಿ ತೋರಿಸು. ಹ್ಮ್ ಇಲ್ಲೇ ಒಳಗೆ ಕಾಡ್ತಾರೆ, ಒಳಗೆ ಹೋದ್ರು ಅವ್ರು ಎಲ್ಲದರಂತ ನಂಗೆ ಗೊತ್ತಿಲ್ಲ, ನಾವು ಹೋಗಿ ಹುಡುಕಬೇಕು. ಕಾರ್ತಿಕ್, ಈ ಹುಡುಗಿಗೆ ಎಕ್ಸಾಕ್ಟ್ ಪ್ಲೇಸ್ ಗೊತ್ತಿಲ್ಲ.
ಹ್ಞೂ ನೋಡೋಣ ನಡಿ, ಎಷ್ಟು ಸಿಕ್ಕರ ಸರಿ, ಇಲ್ಲ ಅಂದ್ರೆ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹುಡುಗಿನ ವಾಪಸ್ಸಿಗೆ ಹೋಗಕ್ಕೆ ಬರ್ತೈತಿ, ಅವರ ಎನ್ಕ್ವೈರಿ ಮಾಡಿ ಅವ್ರ ಮನೆಗೆ ತಲುಪಿಸ್ತಾರೆ.
ಹಾಂ ಅಷ್ಟು ಮಾಡೋಣ ನಡಿ. ನಡಿ ಪುಟ್ಟಿ, ಇಲ್ಲೇ ನಾ ಒಳಗೆ ಹೋಗಿದ್ದು. ಬಾ.